ನಿಮ್ಮ ಹೆಸರು ಲಾಂಗ್ ಗಿಲ್ಟ್ ನೈಟ್ ವಿಸುವಾಸ್ಕರ ಅವರು ಒಂದು ತಾಯಿ 85 ಪೈಸೆ ಅವರು ಇತ್ತು ಕೋಲಾರರ ಲಗಾತ ಕೋಲಾರರ ಶಾಸಕರೂಪ್ರು ಸರ್ ಕೋರ್ಟ್ ಹೋಗಿದ್ದಾರೆ ಅನುದಾನ ಕೊಡtailedಾ ತಾವು ಪ್ರಿಂಸಿಪಲ್ ಅವರು ಜೆಡಿಎಸ್ ದವರು ಕೋಡಿ ನುಷ್ಟಾ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು ಸಂಯುಕ್ತ ಸಭೆ ಸರ್ಕಾರದಲ್ಲಿ ಅವ್ರು ಎಷ್ಟು ಕೊಟ್ಟಿದ್ರೆ ಎಂ ಎಲ್ ಎಷ್ಟು ಕೊಟ್ಟಿದ್ರೆ ಶ್ರೀನಿವಾಸ ಮಾಡ್ತಾ ಇದ್ದಾರೆ ಹಾಗಾದ್ರೆ ಕೇಂದ್ರ ಸರ್ಕಾರ ಆಂಧ್ರ ಆಂಧ್ರಕ್ಕೆ ಮತ್ತೆ ಬಿಹಾರಕ್ಕೆ ವಿಶೇಷ ಅನುದಾನ ಕೊಟ್ಟು നമ്മ്യാക്ക് ya ഇത് താര സമയല്ല ഏലയാ